ಮಹಿಳೆ ನಮ್ಮ ಸಾಧನೆಗೆ ಅಡ್ಡವಲ್ಲ, ಅದೇನಿದ್ರೂ ನಮ್ಮ ಮನಸ್ಸೇ ಕಾರಣ. ಈ ಮಾತನ್ನು ಒಪ್ಕೋತೀರಾ? ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಕೃಷ್ಣನ ಅನ್ಯಾದೃಶ್ಯ ಭಕ್ತೆ ಮೀರಾದೇವಿ. ಭಕ್ತಿಗೆ ಆಕೆ ಮತ್ತೊಂದು ಹೆಸರು. ಒಂದು ಬಾರಿ ಮೀರಾಳಿಗೆ ಕೃಷ್ಣನ ಕೊಳಲಿನ ಧ್ವನಿ ಕೇಳಿಸ್ತಂತೆ. ಶ್ರೀಕೃಷ್ಣ ತನ್ನನ್ನೇ ಕರಿತಾ ಇದ್ದಾನೆ ಅಂತ ಆಕೆಗೆ ಅನ್ನಿಸ್ತು. ಹೊರಟೇ ಬಿಟ್ಲು ಬೃಂದಾವನಕ್ಕೆ, ಮಥುರೇಶನ ದರ್ಶನಕ್ಕೆ. ಅವಳ ಜೊತೆಗೆ ಸಖಿಯರು ಹೊರಟು. ಹಾಡಿಕೊಂಡು ಮನಬಂದ ಹಾಗೆ ಕುಣಿದು ಸಂತೋಷದಿಂದ ಬೃಂದಾವನವನ್ನು ಸೇರಿದ್ರು. ನೇರವಾಗಿ ಕೃಷ್ಣನ ಗುಡಿಯ ಕಡೆಗೆ ನಡೆದರು. ಆ ಸಮಯದಲ್ಲಿ ಕೃಷ್ಣನ ದೇವಸ್ಥಾನದಲ್ಲಿ ಚೈತನ್ಯ ಮಹಾಪ್ರಭುವಿನ ಶಿಷ್ಯರೊಬ್ಬರು ಧ್ಯಾನ ಮಾಡ್ತಾಯಿದ್ರು. ಅವರು ಅಖಂಡ ಬ್ರಹ್ಮಚಾರಿಗಳು. ಅವರ ಸಂಪ್ರದಾಯದ ಪ್ರಕಾರ ಅವರಿರುವ ಸ್ಥಳದಲ್ಲಿ ಹೆಣ್ಣು ಮಕ್ಕಳು ಬರುವಂತಿಲ್ಲ. ಅಷ್ಟೇ ಅಲ್ಲ, ಹೆಣ್ಣಿನ ಧ್ವನಿ ಕೂಡ ಕೇಳಿಸಕೂಡದು. ನೈಷ್ಠಿಕ ಬ್ರಹ್ಮಚಾರಿಗಳಾಗಿದ್ದರಿಂದ ಸ್ತ್ರೀ ಸಾಧನೆಗೆ ಅಡಚಣೆ ಅಂತ ಬಲವಾಗಿ ತಿಳಿದಿದ್ರು. ಅವರು ದೇವಸ್ಥಾನದಲ್ಲಿ ಇದ್ದುದರಿಂದ ಯಾವ ಮಹಿಳೆಯು ದೇವಸ್ಥಾನದ ಹತ್ತಿರ ಸುಳಿಯಬಾರದಂತ ಆಜ್ಞೆಯಾಗಿತ್ತು. ಅದನ್ನು ಪೂರೈಸಲು ದೇವಾಲಯದ ಸುತ್ತಮುತ್ತ ಹತ್ತಾರು ಜನ ತರುಣರು ನಿಂತು ಕಾಯ್ತಾ ಇದ್ರು. ಗುರುಗಳ ಧ್ಯಾನದ ಸಿದ್ಧಿಗೆ ಭಂಗ ಬರಬಾರ್ದಲ್ವಾ? ಪಾಪ ಮೀರಾಬಾಯಿಗೆ ಈ ವಿಷಯ ಗೊತ್ತೇ ಇರಲಿಲ್ಲ. ಸಖಿಯರೊಡನೆ ಹಾಡ್ತಾ ದೇವಸ್ಥಾನದ ಬಳಿಗೆ ಹೋಗ್ಲಿಕ್ಕೆ ನಡೆದ್ಲು. ಅಲ್ಲೊಬ್ಬ ತರುಣ ಆಕೆಯನ್ನು ತಡೆದ. ಯಾಕಣ್ಣ ದೇವಸ್ಥಾನದ ಒಳಗೆ ಹೋಗಕೂಡದೆ ಅಂತ ಕೇಳಿದ್ಲು ಮೀರಾ. ಹೌದು, ಈಗ ಯಾವ ಮಹಿಳೆಯು ದೇವಸ್ಥಾನವನ್ನು ಪ್ರವೇಶಿಸುವಂತಿಲ್ಲ ಎಂದನಾತ. ಏಕೆ, ಕೃಷ್ಣನಿಗೇನಾದರೂ ತೊಂದರೆಯಾಗಿದೆಯೇ? ಕಳವಳದಿಂದ ಕೇಳಿದ್ಲು ಭಕ್ತೆ. ಹುಚ್ಚು ಹೆಂಗಸೇ, ಕೃಷ್ಣನಿಗೇನಾದಿತ್ತು? ನಮ್ಮ ಗುರುಗಳು ಒಳಗೆ ಧ್ಯಾನ ಮಾಡ್ತಾ ಇದ್ದಾರೆ, ಆದ್ದರಿಂದ ಮಹಿಳೆಯರಾರೂ ಹೋಗುವಂತಿಲ್ಲ ಉತ್ತರಿಸಿದ ತರುಣ. ಮಹಿಳೆಯರಿಂದ ಅವರಿಗೇನು ತೊಂದರೆಯಾದಿತ್ತು? ಮೀರಾ ಕೇಳಿದ್ಲು. ಆಗಾತ, ನಿನಗೆ ಗೊತ್ತಿಲ್ಲ, ನನ್ನ ಗುರುಗಳು ಚೈತನ್ಯ ಸಂಪ್ರದಾಯದ ಅಖಂಡ ಬ್ರಹ್ಮಚಾರಿಗಳು ಅಂದ. ಮೀರಾ, ಹಾಗಾದರೆ ಅವರು ಗಂಡಸೋ ಹೆಂಗಸೋ ಅಂತ ಕೇಳಿದ್ಲು. ಆತ ಕನಿಕರದಿಂದ, ಅಷ್ಟೂ ತಿಳಿಯುವುದಿಲ್ಲವೇ, ಅವರು ಗಂಡಸರು, ಅಂತೆಯೇ ಹೆಂಗಸರ ಮುಖದರ್ಶನವನ್ನ ಮಾಡುವುದಿಲ್ಲ, ಸಾಕು ತಕರಾರು, ಆ ಕಡೆ ನಡೆ ಅಂದ. ತಕ್ಷಣ ಮೀರಾ ಹೇಳಿದ್ಲು, ಹಾಗಾದರೆ ನಿಮ್ಮ ಗುರುವಿಗೆ ಹೊರಕ್ಕೆ ಬರಲಿಕ್ಕೆ ಹೇಳಿ, ಯಾಕಂದರೆ ನಮ್ಮ ಕೃಷ್ಣನ ಮುಂದೆ ಮತ್ತೊಬ್ಬ ಗಂಡಸು ಹೋಗಬಾರದು. ಅವನೊಬ್ಬನೇ ಪರಮ ಪುರುಷೋತ್ತಮ. ಅವನ ಭಕ್ತರೆಲ್ಲ ಸ್ತ್ರೀಯಂತೆ ಸೇವಾಭಾವದಿಂದ ಹೋಗಬೇಕು. ನಿಜವಾಗಿಯೂ ಸ್ತ್ರೀಯಾಗಿರಬೇಕು ಅಥವಾ ಸ್ತ್ರೀಭಾವದಿಂದ ಹೋಗಬೇಕು. ಭಗವಂತ ಭಕ್ತರ ಸಂಬಂಧ ಪತಿ ಸತಿಯ ಭಾವದಲ್ಲೇ ಇರಬೇಕು. ಅವರನ್ನು ಹೊರಗೆ ಕರೆಯಿರಿ.
ಆ ಮಾತನ್ನು ಹೊರಗೆ ಬರುತ್ತಿದ್ದ ಬ್ರಹ್ಮಚಾರಿ ಗುರು ಕೇಳಿಸ್ಕೊಂಡ. ಅವನು ಸಾಧನೆ ಮಾಡಿದವನು, ಯೋಗ್ಯತೆ ಇರುವವನು. ಯೋಗ್ಯತೆ ಇರುವವರಿಗೆ ತಮ್ಮ ಯೋಗ್ಯತೆ ತಿಳಿಯಲು ಯಾವುದಾದರೂ ಕಾರಣ ಬೇಕಾಗ್ತದೆ. ಅದು ಅವನಿಗೆ ಸಿಕ್ತು. ಬಂದವನೇ ಮೀರಾಳ ಮುಂದೆ ದೀರ್ಘದಂಡ ಪ್ರಣಾಮ ಮಾಡಿದ. ತಾಯಿ, ನಿನ್ನಿಂದ ನಾನು ಈ ಪಾಠ ಕಲಿಯಬೇಕಿತ್ತು, ಉಪಕಾರವಾಯಿತು ಅಂತ ಹೇಳಿ ನಡೆದ. ಆತ್ಮೀಯರೇ, ಈ ಕಥೆಯನ್ನು ಒಮ್ಮೆ ಸೂಕ್ಷ್ಮವಾಗಿ ಗ್ರಹಿಸಿ. ಮಹಿಳೆ ಎಂದಿಗೂ ಸಾಧನೆಗೆ ಅಡ್ಡವಲ್ಲ. ಅದೇನಿದ್ದರೂ ನಮ್ಮ ಮನಸ್ಸೇ ಕಾರಣ. ಮನಸ್ಸು ಬಿಗಿಯಾಗಿದ್ದರೆ ಪಕ್ಕದಲ್ಲಿ ಯಾರಿದ್ದರೂ ಚಂಚಲವಾಗುವುದಿಲ್ಲ. ಅದೇ ಸಡಿಲವಾಗಿದ್ದರೆ ಯಾವ ಪುಟ್ಟ ಕಾರಣಕ್ಕೂ ವಿಚಲಿತವಾಗಿ ಹೋಗ್ತದೆ, ವಿಕಾರವಾಗ್ತದೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ. ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.